ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. Nandini ಅಮ್ಮ ನಮ್ಮನ್ನೆಲ್ಲ ಮೀಟಪ್ ಮಾಡೋದಕ್ಕೆ ಅಂತ ಕಬ್ಬನ್ ಪಾರ್ಕ್ಗೆ ಕರೆದಿದ್ರು. ನಾವೆಲ್ಲ ಹೊಸಬ್ರು ಯಾವ ರೀತಿ ಒಬ್ರಿಗೊಬ್ರು ಫ್ರೆಂಡ್ ಆದ್ವಿ, ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿದೆ. ನಂದಿನಿ ಅಮ್ಮನ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆಯವರು, ತುಂಬ ಡೌನ್ ಟು ಅರ್ತ್. ನಮ್ಗಳ ಜೊತೆಲೆಲ್ಲ ಫಸ್ಟ್ ಟೈಮ್ ನಮ್ಮನ್ನು ನೋಡಿದ್ರು ಕೂಡ ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಜೊತೆಲಿ ತುಂಬ ಚೆನ್ನಾಗಿ ಮಾತಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು ನಂದಿನಿ ಅಮ್ಮನ ನೋಡಿ, ಮೀಟ್ ಮಾಡಿ. ಅವರಲ್ಲಿ ತುಂಬ ಸಿಂಪ್ಲಿಸಿಟಿ, ಸರಳತೆ, ಒಂದು ಚೂರು ಜಂಬ ತೋರಿಸಲ್ಲ. ಎಷ್ಟು ಚೆನ್ನಾಗಿ ಫ್ರೆಂಡ್ಲಿಯಾಗಿ ನಮ್ಮ ಜೊತೆಲೆಲ್ಲ ನಗ್ನಗ್ತಾ ಚೆನ್ನಾಗಿದ್ರು ಅಂದರೆ ಅವರಿಂದ ಕಲಿಯೋದು ತುಂಬ ಇದೆ ನಮಗೆ.
ನಿಮ್ಮ ವಿಡಿಯೋ ಅವ್ರು ನೋಡಿ, ಅವ್ರ ವಿಡಿಯೋ ಇವ್ರು ನೋಡಿ ಅಂತ ಮಾಡ್ಕೊಳ್ಳಿ. ಎಲ್ರಿಗೂ ವಾಚ್ ಅವರ್ ಆಗಲಿ, ದುಡ್ಡಾಗ್ಲಿ, ದುಡ್ಡಾಗಿದ್ ಮಾತ್ರ ನನಗೆ ಕೊಡ್ಬೇಕು.
ನಂದಿನಿ ಅಮ್ಮನ ಮೀಟ್ ಮಾಡಿ ನನಗಂತೂ ತುಂಬ ಖುಷಿಯಾಯಿತು. ಹಾಗೆ ಹೊಸ ಹೊಸ ಫ್ರೆಂಡ್ಸ್ಗಳು ಕೂಡ ಸಿಕ್ಕಿದ್ರು, ಅದು ಕೂಡ ತುಂಬ ಖುಷಿಯಾಯಿತು.
ಅದಕ್ಕೋಸ್ಕರ ಮೀಟಪ್ ಇಟ್ಟಿರೋದು ನಾನು, ಯಾವುದೂ ಉದ್ದೇಶ ಇಲ್ಲ. ನಾನು ಸಿಲ್ವರ್ ಪ್ಲೇ ಬಟನ್ ಬಂದಾಗಲೂ ನಾನು ಅಷ್ಟು ಖುಷಿಯಾಗಿದ್ದಿಲ್ಲ. ಇವರೆಲ್ಲ ನನ್ನ ಗೋಲ್ಡನ್ ಬಟನ್ಗಳು, ನಿಜವಾಗ್ಲೂ ಗೋಲ್ಡನ್ ಬಟನು, ಡೈಮಂಡ್ ಬಟನ್ಗಳು ನನಗೆ ಇವರೆಲ್ಲ ಸಿಕ್ಕಿರೋದು. ಇವತ್ತು ಖುಷಿ ಮಾಡಬಾರ್ದು. ಇವರು ರಮೇಶ್ ಅಂತ ರಾಜನಂದಿನಿ ಅಂತ ನಾನು ಹೇಳಿದ್ದೇನೆ ಲೈವಲ್ಲಿ, ಬಾ ನಂದಿನಿ ಬರ್ತೀನಮ್ಮ ನಾನು ಅಂದ್ರು. ಬನ್ನಿ ಇಬ್ರು ಸೇರ್ಕೊಂಡು ಹಾಡು ಹೇಳೋಣ ಅಂತ ಅಂದಿದ್ದೆ. ನಾನು ನಂದಿನಿ ಕಬ್ಬನ್ ಪಾರ್ಕಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಹಾಡು ಹೇಳ್ತಾ ಇದ್ದೀನಿ. ದಯವಿಟ್ಟು ಇವ್ರು ರಾಜನಂದಿನಿ ಕನ್ನಡ ವ್ಲಾಗ್ಸ್, ದಯವಿಟ್ಟು ಇವ್ರ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you ಮಾ. ಸಿಂಪಲ್ ಶಿವು ಅಂತ. ಧೈರ್ಯ ಇಲ್ವಂತೆ ಅವಾಗಿಂದ ಬಾ ಶಿವು ಬಾ ಶಿವು ಅಂತಿದ್ದೀನಿ. ಅಮ್ಮ ಧೈರ್ಯ ಇಲ್ಲ ಅಮ್ಮ, ನಾನು ಕೊಡ್ತೀನಿ ಬಾ ಧೈರ್ಯ ಅಂತ ಹೇಳಿದ್ದೀನಿ. ಸಿಂಪಲ್ ಶಿವು ಅಂತ ನಿಜವಾಗ್ಲೂ ಹೇಳ್ತೀನಿ, ತುಂಬ.
ಫ್ರೆಂಡ್ಸ್ ನೋಡಿ, ನಂದಿನಿ ಅಮ್ಮ ಎಲ್ಲರನ್ನೂ ಪರಿಚಯ ಮಾಡ್ತಾ ಇದ್ದಾರೆ. ತಮ್ಮಂದು ಅದೇ ಕೆಲಸ.
$100 ಆಗ್ಬಿಟ್ರೆ ಪಟ ಪಟ ಆಗುತ್ತೆ. ಮಾನಿಟೈಸ್ ಆಗೋದಿದೆಯಲ್ಲ ಅದೊಂದು ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ತಾರೆ. 1000 ಸಬ್ಸ್ಕ್ರೈಬರ್ ಓಕೆ, 4000 ಅವರ್ ವಾಚ್ ಇದೆ ನೋಡಿ.
ನಂದಿನಿ ಅಮ್ಮ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ, ಪರಿಚಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಈ ವಿಡಿಯೋನ ಫ್ರೆಂಡ್ಸ್, ಈ ವಿಡಿಯೋನ 25 ಮಿನಿಟ್ಸ್ ಅಲ್ಲಿ ತನಕ ನಾನು
ಕಾಫಿ ಕಾಫಿ ಎಷ್ಟು ಜನ ನೋಡ್ತಾರೆ? ನಾನು ನೋಡಿ
ಮಾಡು ಮಾಡು
ಪ್ರತಿ ವಿಡಿಯೋ ಕೊಡಲ್ಲ. ಏನ್ ಮಾಡ್ತಾರೆ ಗೊತ್ತಾ? ಹಿಂಗ್ ನೋಡ್ತಾರೆ, ಹಿಂಗ್ ಮಾಡ್ತಾರೆ, ಆಮೇಲೆ ನೋಡೋದೇ ಇಲ್ಲ. ಮತ್ತೆ ಅಲ್ಲಿ ನೆಕ್ಸ್ಟ್ ಕಟ್ ಮಾಡಿದ್ರೆ ಅನ್ಸಬ್ಸ್ಕ್ರೈಬ್ ಕಟ್ ಮಾಡಿ ಹೋಗ್ತಾ ಇರ್ತಾರೆ ಅವರು. ಅವರಿಗೆ ನಾವು ಮಾಡ್ಕೊಂಡಿರ್ತೀವ, ನಮ್ ನೆಕ್ಸ್ಟ್ ಡೇನೆ ಕಟ್ ಮಾಡಿರ್ತಾರೆ.
ನಿಜ, ಅದು ತುಂಬಾ ಆಗಿದೆ ನನ್ಗೆ.
ಆತರ ತುಂಬಾನೇ ಮಾಡ್ತಾರೆ.
ತುಂಬಾ ನಂದು 1000 ಆಗೋದಿದೆ.
ಏ ನಮ್ಗಿಂತ ಅವರೆಲ್ಲ ಹೋಗ್ತಾರೆ ಮುಂದೆ ನಂಗೆ.
ತುಂಬಾ ಸರ್ಕಸ್ ಮಾಡಿದ್ದೀನಿ ನಾನು. ಯಾಕೆಂದ್ರೆ ನನ್ಗಷ್ಟು ಟೈಮ್ ಇಲ್ಲ, ಅವ್ರನ್ನ ಹುಡಿಕೊಂಡೋಗಿ ಎನ್ಸಬ್ ಮಾಡೋಷ್ಟು ನನಗೆ ಟೈಮ್ ಇಲ್ಲ. ನನಗೆ ಮಾಡೋರು ಅವ್ರ ಅವ್ರ ಕಡೆಯಿಂದ ಹೋಗ್ತೀನಿ.
ಅಂದ್ರೆ ತುಂಬಾ ಜನ ಮಾಡ್ತಾರೆ, ನೋಡಲ್ಲ. ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಹೋಗ್ಲಿ ಸಾಯ್ಲಿ, ಒಂದು ವ್ಯೂನಾರು ಕೊಡ್ಬಾರ್ದು, ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಸಾಯ್ಲಿ ಅಂತ ಅಯ್ಯೋ ಕೊಡಲ್ಲ,
ನಮ್ಗೆ ಗೊತ್ತಿರೋರು, ನನ್ ಕೆಲ್ಸ ಇದ್ರು, ನನ್ ಮಾಡಿ ಆದ್ರೂ ನನ್ ಕೆಲಸ ಮಾಡ್ಕೊತಾರೆ.
ಮಾಡಲ್ಲ.
ಮಾಡಲ್ಲ, ಅದು ತುಂಬಾ ಕಷ್ಟ.
90% ಮಾಡಲ್ಲ. ನಾನು ಹೇಳ್ತೀನಿ, 90% ಮಾಡಲ್ಲ. ಎಲ್ಲೋ 10% ಒಂಥರ ಒಳ್ಳೆತನ ಇರುತ್ತೆ.
ನಂದು 1 ಇಯರ್ ಆಯ್ತು.
ನಮ್ಮ ಮನೆಗಳಲ್ಲೇ ಮಾಡಲ್ಲ.
ಅದು ನನ್ಗೆ ಲೈವ್ ಮಾಡ್ಬೇಕು ಅಂತ ಏನ್ ಗೊತ್ತಿಲ್ಲ, ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲ, ಹಂಗಾಗಿ ನನ್ಗೆ ಗೊತ್ತಿರ್ಲಿಲ್ಲ.
ಒಂದು ರಿಲೇಷನ್ ಹತ್ರ ಹೋಗಿ ಅವ್ರು ಎಷ್ಟು ಜನ ನೋಡ್ತಾರೆ ಕೇಳಿ, ನೋಡಲ್ಲ, ಮಾಡಲ್ಲ.
ಆಮೇಲೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಒಂದು 7-8 ತಿಂಗಳಾದ್ಮೇಲೆ ನಂದಿನಿ ಅಮ್ಮಂದು ಇದ್ದಕ್ಕಿದ್ದಂಗೆ ಲೈವ್ ನೋಡಿದೆ.
ಏನ್ ಗೊತ್ತಾ ಅವ್ರಿಗೆ, ಕಾಣಲ್ವಾ ನಾವು ನೋಡಿರೋರು. ನನ್ನ ಫ್ರೆಂಡ್ಸೇ ಹೇಳ್ತಾರೆ, ನಾನ್ ನೋಡಿ ನಿಂಗೆ ಯಾಕೆ ದುಡ್ಡು ಹೋಗ್ತೀನಿ ಪಕ್ಕದಲ್ಲೇ, ನೀನ್ ನೋಡ್ದೆ ಹೋಗು, ನಮ್ ನೋಡೋರು ಇವತ್ತಲ್ಲ ನಾಳೆ ಬರ್ತಾರೆ, ವೆಯ್ಟ್ ಮಾಡೋಣ ಪರವಾಗಿಲ್ಲ.
ಆವಾಗ ನಾವು ಲೈವ್ ಮಾಡ್ಬೇಕು, ಜನನ ನಾವು ಪರಿಚಯಗಳಾಗ್ಬೇಕು.
ಆತರ.
ಮುಖ್ಯ. ಫಸ್ಟ್ ವಾಚ್ ಅವರ್ಸ್ ಆಗ್ಬೇಕು 4000. ಸಬ್ಸ್ಕ್ರೈಬರ್ 1000 ಆದ್ರೂ ನಡೆಯುತ್ತೆ. ಒಂದು ವರ್ಷಕ್ಕೆ ಸರ್ 4000 ವಾಚ್ ಅವರ್ಸ್, 1000 ಸಬ್ಸ್ಕ್ರೈಬರ್ಸ್ ಆಗ್ಬೇಕು. ಇಲ್ಲಿ ನೋಡಿ, ಅದನ್ನು ತೋರಿಸಿ.
ಅಂದ್ರೆ ನಾನು ಮೊದಲು ಹಾಕಿದ್ದಿಂದ ಆ ಥರ ಕೊಟ್ಟಿದ್ರೆ ಏನಂತ.
ಈಗ ಟೈಮ್
ನಿಮ್ದು 2 ಮಂತ್ಸ್ ಆಯ್ತಾ?
ಎಲ್ಲದೂ ನೋಡಿ ಸರ್, ಇಲ್ಲಿ
ನಿಮ್ದು ಎಷ್ಟು ತಿಂಗಳಾಯ್ತು?
ಇದು ನಾವು ಏನ್ ಮಾಡ್ಬೇಕು ಅಂತ ಫೇಸ್ ಲೈವ್ ಮಾಡ್ಬೇಕು, ವಿಡಿಯೋ ಹಾಕ್ತಿರ್ಬೇಕು ಆಗುತ್ತೆ.
ನಿಮ್ಗೆ ಯಾವ ಥರ
ನಾವು ಈ ಕೆಲಸದಲ್ಲಿ ಇದೀನಲ್ರಿ, ಮಾಡಲ್ಲ.
ಎಂಟರ್ಟೈನ್ಮೆಂಟ್?
ನೋಡಿ, ಒಂದು ಬರ್ತಾ ಇರ್ತದ, ಅದ್ರದ್ದು ಸೌಂಡ್ ಬರ್ತಲ್ಲ, ಅದು ಆ ವಯಸ್ಸು ಒಂದು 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 ಐದಾರು
ಹಾಯ್, ನನ್ನ ಚಾನಲ್ ನೇಮ್ ಬಂದು Raj Nandini Kannada vlogs ಅಂತ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇವರು ನನಗೆ ಹೊಸದಾಗಿ ಫ್ರೆಂಡ್ ಆಗಿದ್ದಾರೆ, ತುಂಬ ಖುಷಿ ಆಯ್ತು ಇವ್ರನ್ನೆಲ್ಲ ಮೀಟ್ ಮಾಡಿ.
ಈ ಡಾಲರ್ದು ಎಲ್ಲ ಬಂದಿತ್ತು ಇಲ್ಲಿ.
ಹಾಯ್, ನನ್ನ ಹೆಸರು ಕವನ ಎಲ್ ರಾಜ್ ವ್ಲಾಗ್ಸ್ ಅಂತ ನನ್ನ ಚಾನಲ್ ನೇಮು.
ಇದು ಅದೇನಾಯ್ತು, ಒಂದು ಯಾವ್ದೋ ಅಪ್ಲೈ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ.
ಕವನ ಎಲ್ ರಾಜ್ ವ್ಲಾಗ್ಸ್ ಅಂತ ನನ್ನ ಚಾನಲ್ ನೇಮು. ಇವತ್ತು ನಾನು ಇವರನ್ನೆಲ್ಲ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
ವಿಡಿಯೋದಲ್ಲಿ ಡಾಲರ್ದು ಬಂದಿತ್ತು.
ನ್ಯೂ ನ್ಯೂ ಫ್ರೆಂಡ್ಸ್ ಸಿಕ್ಕಿದ್ರು. ನಂದಿನಿ ಮ್ಯಾಮ್ ಕರ್ದಿದ್ದು ತುಂಬಾ ನನ್ಗಂತೂ ತುಂಬಾ ಖುಷಿ ಆಯ್ತು.
ಹೌದು, ಹೊಸ ಹೊಸ ಫ್ರೆಂಡ್ಸ್ಗಳಾಗ್ತಾ ಇದ್ದೀವಿ.
ಎಷ್ಟು ಜನ ಫ್ರೆಂಡ್ಸ್ ಆದ್ರು ಈ ತರ ಅವಾಗ ಅವಾಗ ಸಿಗ್ತಾ ಇರ್ಬೇಕು ಅನ್ನಿಸ್ತಿದೆ ಒಂದ್ಸಲ ಬಂದಿರೋದಕ್ಕೆ ಮೀಟಪ್ಗೆ.
ಹೌದು, ಅವಾಗ ಅವಾಗ ಒಂದು 6 ತಿಂಗಳು ವರ್ಷಕ್ಕೊಂದ್ಸತಿ.
ಹೌದು ಹೌದು.
ಹೌದು, ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಇವರು 2 ಮಂತ್ಸ್ ಆಯ್ತಂತೆ ವ್ಲಾಗ್ ಸ್ಟಾರ್ಟ್ ಮಾಡಿ, ಇವ್ರಿಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ.
Thank you.
ಎಂದು ಅಂದವನು. ಕಲಿಯುಗದೊಳಗ ಕರ್ಣನ ಅವತಾರ ತಾಳಿ ಬಂದವನು, ಬೆಟ್ಟದ ಹೂವಾಗಿ ಮೆರೆದವನು. ಕನ್ನಡ ನಾಡಿನ ಕಲಾಭಿಮಾನಿಗಳೇ, ಅಗಲಿತು ಇವರತ್ನ. ಜಾತಿ ಮತ ಕುಲ ಗೋತ್ರಕ್ಕೂ ಮೀರಿದ ದೇವತ ಮನುಷ್ಯನಾತ. ಪುನಿತನೆಂಬ ನಾಮ ಉದರಸಿ ಮೆರೆದನು ಪರಮಾತ್ಮ, ಜಗದೊಳು ಮೆರೆದನು ಪುಣ್ಯಾತ್ಮ.
ಅನಾಥರುದ್ದಾರ ಬಾಳಲ್ಲಿ ಬಂದು ಬೆಳಕಾಗಿ ನಿಂತವನು. 19 ಗೋಶಾಲೆಗಳಿಗೆ ನೆರವು ನೀಡಿದನು. 1800 ಬಡ ಹೆಣ್ಣ ಮಕ್ಕಳಿಗೆ ವಿದ್ಯೆ ಕೊಡಿಸಿದನು. ಶಕ್ತಿಧಾಮ ನಿತ್ಯ ನಡೆಸಿದನು. ಕನ್ನಡ ನಾಡಿನ ಕಲಾಭಿಮಾನಿಗಳೇ, ಅಗಲಿತು ಇವ ರತ್ನ. ಜಾತಿ ಮತ ಕುಲ ಗೋತ್ರಕ್ಕೂ ಮೀರಿದ ದೇವತ ಮನುಷ್ಯನಾತ.
ಚೆನ್ನಾಗಿದೆ ನಿಜ. ತಗೊಳ್ಳಿ, ಟೇಸ್ಟ್ ಮಾಡಿ. ನಾವು ಟೇಸ್ಟ್ ಮಾಡಿಲ್ಲ ಒಂಚೂರು. ಹೇಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ಚೆನ್ನಾಗಿದೆಯಾ ಚಿತ್ರಾನ್ನ? ಮಾವಿನಕಾಯಿ ಚಿತ್ರಾನ್ನ.
ಪಲಾವ್ ಚೆನ್ನಾಗೈತ? ನಾನ್ ತಂದಿರೋದು ಪಲಾವ್.
ನಾನು ಟೇಸ್ಟ್ ಮಾಡಿಲ್ಲ ಆದ್ರೆ.
ವಿಡಿಯೋ ಮಾಡ್ತಾರೆ.
ಹಾಯ್.
ಏನ್ ಬೇಕೋ ಬಡ್ಸ್ಕೊಂಡು ನೀಟಾಗಿ ಊಟ ಮಾಡಿ ತಿಂತಾನ. ಶಿವ ತಗೋಪ.
ಇನ್ಯಾರಿಗಾರ ಕರ್ಡ್ ರೈಸ್ ಮಿಸ್ ಆಗೈತಾ?
ಅನಿಕೇತ್, ನಿನ್ ಫೋನ್ ಕೇಳ್ಕಲ್ಸು.
ಆಚೆ ಹೋದ್ರೆ 1,000 ಮೇಲೆ ಆಗ್ಯಾವ.
ಮನೇಲಿ ಯಾರು ಜಾಸ್ತಿ ಮಾಡಲ್ಲ. ಇವ್ರೊಬ್ರೇ ಮಗ ಪಲಾವ್.
3,000 ಆದ್ರೆ 2,000 ಆದ್ರೆ ಸಾಕು.
ಹಾ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ
ಒಡೆಯರು ನಾವಂತೆ, ಜೇನಿನ ಗೂಡು ನಾವೆಲ್ಲ.
ಏನಿನ ಕೂಡಲ್ಲ, ಯೂಟ್ಯೂಬ್ ಫ್ಯಾಮಿಲಿ ನಾವೆಲ್ಲ ಯಾವತ್ತೂ ಬೇರೆ ಆಗ್ಬಾರ್ದು.
ಯೂಟ್ಯೂಬ್ ಫ್ಯಾಮಿಲಿಗೆ ಜೈ, ಕಬ್ಬನ್ ಪಾರ್ಕ್ಗೆ ಜೈ.
ಜೈ. ಇದೇ ತರ ಎಲ್ರು ಇದೇ ತರ ಒಗ್ಗಟ್ಟಾಗಿರೋಣ. ಯಾವಾಗ ಯಾವಾಗ ಆಗತ್ತ ಅವಾಗ ಮೀಟಪ್ ಮಾಡೋಣ. ಎಲ್ರೂ ಖುಷಿ ಖುಷಿಯಾಗಿರೋಣ, ಆಯ್ತಾ? ನಾನ್ ಇನ್ನೊಂದ್ಸರಿ ಹೇಳ್ತೀನಿ, ತುಂಬಾ
ಖುಷಿಯಾಗಿದ್ದೀವಿ ನಾವೆಲ್ಲ.
ನಾನ್ ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಅರ್ಧ ಜನ ಹೋದ್ಮೇಲೆ ನಾವ್ ಹೀಗೆ ಗ್ರೂಪ್ ಫೋಟೋ ಅಂತ ಮಾಡ್ತಾ ಇದ್ದೀನಿ.
ಏನ್ ಮಾಡೋದು ಫ್ರೆಂಡ್, ಅರ್ಜೆಂಟ್ ಇರೋರು ಹೋಗ್ಬಿಟ್ರು.
ಅರ್ಧ ಅರ್ಜೆಂಟ್ ಅಂತ ಸ್ವಲ್ಪ ಇವತ್ತೆಲ್ಲ ಕೆಲಸ ಇರುತ್ತೆ ಅಂತ ಹೋದ್ರು. ಎಲ್ರಿಗೂ ಹೇಳ್ತೀನಪ್ಪ, thanks ರಪ್ಪ, thanks ಕಣ್ರಿ ಮಕ್ಕಳ, ನಿಜವಾಗ್ಲೂ thank you.